ಏನೇ ಮಾಡಿದ್ರು ಎರಡೂವರೆ ವರ್ಷ ಕಾಯಲೇಬೇಕಲ್ರಿ. ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದ್ಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ. ಸರ್ಕಾರ ಸತ್ತೋಗ್ಬಿಟ್ಟಿದೆ, ಏನು ಕೆಲಸಗಳೇ ನಡೀತಾ ಇಲ್ಲ, ಏನು ಕೆಲಸ ಕಾರ್ಯಗಳಾಗ್ತಿಲ್ಲ, ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾ ಇಲ್ಲ. ನೀವು ಯೋಚನೆಯನ್ನು ಮಾಡಿ, ಸತ್ತೋಗಿರೋ ಸರ್ಕಾರ ಅವ್ರ ಮುಂದೆ ಹೊರ್ತಾ ಇದ್ದಾರೆ, ಇವ್ರು ಹಿಂದೆ ಹೊರ್ತಾ ಇದ್ದಾರೆ, ಇವರಿಬ್ಬರು ಮಧ್ಯದಲ್ಲಿ ಜಗಳಾಟ ಆಗ್ತಾಯಿದ್ದಾರೆ. ನಾವೇನು ಲಾಭ? ನೀವು ಲಾಭ ಮಾಡೋಕ್ಕೆ ಕೊಡಬೇಡಿ. ನೀವಿಬ್ಬರು ಆಯ್ತಾ ಎರಡೂವರೆ ಎರಡೂವರೆ ವರ್ಷ ಅಂತ ಏನಾದ್ರು ನೀವು ಮಾತುಕತೆ ಆಗಿದೆಯಾ? ಬಿಟ್ಟು ಕೊಟ್ಬಿಟ್ಟು ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಆಡಳಿತ ನಡೆಸಿ. ಸಿದ್ದರಾಮಯ್ಯನವರೇ ಆಯಿತು ಏಳುವರೆ ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಗೆ ಏಳುವರೆ ವರ್ಷ ಅಧಿಕಾರ ಕೊಟ್ಟಾಗಿದೆ, ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ, ಈ ಬಿಟ್ಕೊಡಿ. ನೀವೀಗ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡ್ದು ದಬಾಕಿದ್ದಾರೆ ಹೇಳ್ಬಿಡಿ. ಏನೂ ಇಲ್ಲ, ಬರೀ ಭಾಷಣ, ಬರೀ ಉಡಾಫೆ ಮಾತುಗಳು, ಅವ್ರು ಇವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು, ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ. ಮಾತು ಕೇಳಿದ್ರೆ ಅಲ್ಲಲ್ಲ, ನಾನು ಕೇಳ್ತಿರೋದು ಇವರೇ ಇನ್ನು ಮುಂದುವರೆ. ಈಗ ನಾನು ಹೇಳಿದೆ ಅದಕ್ಕೆ, ಸತ್ತಿರೋ ಸರ್ಕಾರ ಸತ್ತೋಗಿದೆ, ಹೆಣ ಹೊರ್ತಾ ಇದ್ದಾರೆ, ಸಿದ್ದರಾಮಯ್ಯ ಮುಂದೆ ಹೊರ್ತಾ ಇದ್ದಾರೆ, ಡಿ ಕೆ ಹಿಂದೆ ಹೊರ್ತಾ ಇದ್ದಾರೆ. ಈಗ ಡಿ ಕೆ ಮುಂದೆ ಬಂದರೆ ಏನು ಸರ್ಕಾರ ಅಂತ ಸತ್ತೋಗಿದೆಯಾ? ಅಡ್ಮಿನಿಸ್ಟ್ರೇಷನ್ ಅಂತ ಏನೂ ಇಲ್ವಾ? ಹಾಗಿರೋ ಮೇಲೆ ಹೊರರ್ ಹೊರರ್ ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರುವಂಥದ್ದು.